ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಬೆಳಗಾವಿ ಜಿಲ್ಲೆಯ DCC bank ಈಗ ಮತ್ತೆ ಸುದ್ದಿಯಲ್ಲಿದೆ. ಜಿಲ್ಲೆಯ ರೈತರ ಜೀವನಾಡಿಯಾಗಿರ್ತಕ್ಕಂಥ ಈ ಬ್ಯಾಂಕು ಈಗಾಗಲೇ jarkiholi ಸಹೋದರರ ಕಬ್ಜಾ ಆಗಿರುವುದಂತೂ ನಿಮಗೆಲ್ಲ ಗೊತ್ತಿರತಕ್ಕಂಥ ಹಳೆಯ ಸುದ್ದಿ. ಜಿಲ್ಲೆಯ ಫೈನಾನ್ಸ್ ಮಿನಿಸ್ಟರ್ ಅಂತ ಕರೆಯಲ್ಪಡುವ ಈ ಬ್ಯಾಂಕಿನ ಅಧ್ಯಕ್ಷ ಸ್ಥಾನದಲ್ಲಿ ಈ ಹಿಂದೆ ಕುಳಿತಿದ್ದಂಥ ರಮೇಶ್ ಕತ್ತಿಯವರು ತಾವಾಗಿಯೇ ತಮ್ಮ ಪದವಿಯಿಂದ ಕೆಳಗೆ ಇಳಿಯುವ ಹಾಗೆ ಒತ್ತಡ ಸೃಷ್ಟಿಸಿ ಯಶಸ್ವಿಯಾಗಿದ್ದ jarkiholi ಸಹೋದರರು ಖಾಲಿಯಾದ ಹುದ್ದೆಗೆ ಚಿಕ್ಕೋಡಿ ex-MP Annasaheb Jolle ಅವರನ್ನೇ ನೇಮಕ ಮಾಡ್ತಾರೆ ಅನ್ನುವಂಥ ಹವಾ ಸೃಷ್ಟಿ ಮಾಡಿ ಕೊನೆಗೆ ಲೈಮ್ಲೈಟ್ನಲ್ಲಿ ಇಲ್ಲದ ರಾಯಭಾಗದ AM Kulgodi ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿಬಿಟ್ಟಿದ್ರು. jarkiholi ಅವರಿಗೆ ನಡೆಯಿಂದ ಖುದ್ದು ಬ್ಯಾಂಕಿನ ಡೈರೆಕ್ಟರ್ಗಳೇ ಹಾವು ಹಾರುವಂತೆ ಮಾಡಿದ್ದಂಥ ಜೆ ಕಂಪನಿಯ ನಡೆ ಬಗ್ಗೆ ನೀವೆಲ್ಲ ತಿಳಿದುಕೊಂಡಿರುವಂಥದ್ದೇ. ಈಗಿನ ಹೊಸ ಸುದ್ದಿ ಏನಪ್ಪಾ ಅಂದ್ರೆ, ಮಾಜಿ ಸಚಿವರು ಆಗಿರ್ತಕ್ಕಂಥ ರಮೇಶ್ jarkiholi ಅವರು ತಮ್ಮ ಸೌಭಾಗ್ಯ ಲಕ್ಷ್ಮಿ ಸಕ್ಕರೆ ಕಾರ್ಖಾನೆಗೆ DCC ಬ್ಯಾಂಕಿನಿಂದ 200 ಕೋಟಿ ರೂಪಾಯಿ ಸಾಲ ಕೇಳಿದರಂತೆ. ಆದರೆ ಈ ಸಾಲದ ಬೇಡಿಕೆಗೆ ಅವರದೇ ಸಹೋದರ ಅಂದರೆ ಅರಭಾವಿ ಶಾಸಕರಾದಂಥ ಬಾಲಚಂದ್ jarkiholi ಅವರು ಅಡ್ಡಗಾಲ ಹಾಕಿ ಕೊಕ್ಕೆ ಹಾಕಿದ್ದಾರಂತೆ. ಅಂದರೆ ಅಣ್ಣ ಕೇಳಿದ ಸಾಲಕ್ಕೆ ತಮ್ಮ ಬ್ರೇಕ್ ಹಾಕಿ ರಮೇಶ್ jarkiholi ಅವರೆಲ್ಲ jarkiholi ಕುಟುಂಬಕ್ಕೇ ಸಾಲ ಕೊಡಬೇಡಿ ಅಂತ ಆಡಳಿತ ಮಂಡಳಿಗೆ ವಾರ್ನಿಂಗ್ ಕೊಟ್ಟಿದ್ದಾರಂತೆ. ಅದರ ಮುಂದುವರೆದ ಭಾಗವಾಗಿ ರಮೇಶ್ jarkiholi ಅವರ ಅರ್ಜಿ ಬೋರ್ಡ್ ಮೀಟಿಂಗ್ನಲ್ಲಿ ಅಪೇರ್ ಆಗದಂತೆ ನೋಡಿಕೊಂಡಿದ್ದಾರಂತೆ ಅನ್ನೋದು ಇವತ್ತಿನ ಲೇಟೆಸ್ಟ್ ಸುದ್ದಿ. ಅದು ಹೇಗೆ ಸಾಧ್ಯ? ಸಹಕಾರಿ ರಂಗದ ರಾಜಕೀಯ ಗೊತ್ತಿದ್ದವರು ಇದನ್ನ ನಿರೀಕ್ಷೆ ಮಾಡಿರ್ಲಿಕ್ಕಿಲ್ಲ. ಯಾಕಂದ್ರೆ ಅವರು ಏನು ವಿಚಾರ ಮಾಡಿದ್ರು ಅಂತ ಅಂದ್ರೆ, ತಾವು ಹೇಳಿದಂತೆ ಕೇಳುವಂಥ ಅಧ್ಯಕ್ಷರಾಗಿರ್ತಕ್ಕಂಥ ಈಗಿನವರು ಕುಲಗೋಡಿ ಅವರನ್ನು ಬಳಸಿಕೊಂಡು ತಮ್ಮದೇ ನೇತೃತ್ವದಲ್ಲಿರುವ ಗೋಕಾಕದ ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ DCC bank ಕೊಟ್ಟಿರುವ ಸಾಲವನ್ನು ರೈಟ್ ಆಫ್ ಮಾಡಿಸ್ತಾರಂತೆ. ಜೊತೆಗೆ ಋಣಮುಕ್ತ ಕಾರ್ಖಾನೆ ಹೆಸರಲ್ಲಿ ಮತ್ತೆ ಹೊಸ ಸಾಲಕ್ಕೆ ಅರ್ಜಿ ಸಲ್ಲಿಸಬಹುದೇನೋ ಅಂತ ಅವರು ವಿಚಾರ ಮಾಡಿದ್ರು. ಆದರೆ ಆಗಿದ್ದೇ ಬೇರೆ. ಇಲ್ಲಿವರೆಗಿನ ಇತಿಹಾಸದಲ್ಲಿ ಯಾವುದೇ ಹೊಸ ಸಂಘ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸಿದ ಅನುಭವವಿಲ್ಲದ jarkiholi ಕುಟುಂಬ ಕೇವಲ ಬೆಳೆದು ನಿಂತ ಸಂಸ್ಥೆಗಳನ್ನು ತಮಗೆ ಬೇಕಾದ ಹಾಗೆ ಬಳಸಿಕೊಂಡು ಮತ್ತೆ ಆ ಸಂಸ್ಥೆಗಳು ತಲೆ ಎತ್ತದಂತೆ ಆ ಸಂಸ್ಥೆಗಳನ್ನೆಲ್ಲ ಹುರಿದು ಮುಕ್ಕಿ ಬಿಡ್ತಾರೆ ಅನ್ನುವಂಥ ವಿಚಾರ ಸಾಮಾನ್ಯವಾಗಿ ಎಲ್ಲರೂ ತಿಳಿದುಕೊಂಡಿರುವಂಥದ್ದು ಸ್ನೇಹಿತರೆ.
ಆದರೆ ಈಗಿನದ್ದು ಬೇರೆ ಥರದ್ದು. ಅಣ್ಣ ಕೇಳಿದ ಸಾಲಕ್ಕೆ ತಮ್ಮನೇ ಬ್ರೇಕ್ ಹಾಕ್ತಾರೆ ಅನ್ನೋದು, ಅದರಲ್ಲೂ jarkiholi ಸಹೋದರರು ಹೀಗೆ ಮಾಡಿದ್ದು ಯಾರಿಗೂ ನಂಬಲಿಕ್ಕೆ ಆಗ್ತಾ ಇಲ್ಲ. ಇದೇ ಕಾರಣಕ್ಕಾಗಿ ಈ ವಿಷಯ ಸಹಕಾರಿ ರಾಜಕೀಯ ವಲಯದಲ್ಲಿ ಬರ್ನಿಂಗ್ ಟಾಪಿಕ್ ಆಗಿರುವಂಥದ್ದು. ಇದ್ಯಾಕೆ ಹೀಗೆ ಹೊಸದಾಗಿದೆಯಲ್ಲ, ಇದೇನು ಹೊಸ ಟ್ರಿಕ್ ಇದೆಯಲ್ಲ ಅಂತ ನಿಮಗೆ ಅನಿಸಿದ ಹಾಗೆ ನನಗೂ ಕೂಡ ಅನಿಸಿರುವಂಥದ್ದು. ಅದರ ಮೂಲವನ್ನು ಕೆಣಕುತ್ತಾ ಹೋದಾಗ ನಮ್ಮ ಅರಿವಿಗೆ ಬಂದಿದ್ದು ಇಷ್ಟು ಸ್ನೇಹಿತರೆ. ಕಳೆದ 40 ವರ್ಷಗಳಿಂದ ಈ ಬ್ಯಾಂಕಿನ ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸಿದಂಥ ಮಾಜಿ ಅಧ್ಯಕ್ಷರು ಏನು ರಾಜೀನಾಮೆ ಕೊಟ್ಟರಲ್ಲ, ರಮೇಶ್ ಕತ್ತಿಯವರು ಸಹಕಾರಿ ರಂಗದ ರಕ್ಷಕರು ಅಂತ ತಮ್ಮನ್ನು ತಾವ ಬಿಂಬಿಸ್ಕೊಳ್ತಾರೆ. ಆದ್ರೆ ಬ್ಯಾಂಕಿನ ಅಭಿವೃದ್ಧಿಗಿಂತಲೂ ತಮ್ಮ ಸಹೋದರರಾಗಿದ್ದಂಥ ದಿವಂಗತ ಉಮೇಶ್ ಕತ್ತಿಯವರ ಬ್ಯಾಕ್ನಿಂದಾಗಿ ಸರ್ವಾಧಿಕಾರಿ ಮನೋಭಾವದಿಂದ ಅಧಿಕಾರ ಚಲಾಯಿಸಿದ್ದೇ ಹೆಚ್ಚಂತೆ ಎಲ್ಲಿ DCC ಬ್ಯಾಂಕ್ನೊಳಗೆ. ಹಾಗೆ ನೋಡಿದ್ರೆ ಕತ್ತಿಯವರು ಬ್ಯಾಂಕಿಗೆ ಕೊಡೋದಕ್ಕಿಂತ ಪಡೆದುಕೊಂಡಿದ್ದೇ ಹೆಚ್ಚಂತೆ. ಅವರ ಅಧಿಕಾರದ ಅವಧಿಯಲ್ಲಿ ಇವರು ಬ್ಯಾಂಕಿಗೆ ಕೊಡಿಸಿದ ಡಿಪಾಸಿಟ್ಟು 50 ಕೋಟಿ ಮಾತ್ರ ಅಂತ. ಅದರಲ್ಲೂ ಅವರು ಮಾನ್ಯ ಅಧಿಕಾರದಿಂದ ಕೆಳಗಿಳಿದ ಮೇಲೆ, ಅಂದ್ರೆ ರಾಜೀನಾಮೆ ಕೊಟ್ಟ ಮೇಲೆ ಅದ್ರಾಗೂ 20 ಕೋಟಿ ರೂಪಾಯಿ ಠೇವಣಿ ವಿಡ್ರಾ ಮಾಡಿರೋದು. ಅಂದ್ರೆ ಅವರು ಬೆಲ್ಲದ ಬಾಗೇವಾಡಿ ಅರ್ಬನ್ ಬ್ಯಾಂಕ್ನಿಂದ ಅಲ್ಲಿಂದ 50 ಕೋಟಿ ರೂಪಾಯಿ DCC ಬ್ಯಾಂಕ್ದಾಗ ಠೇವಣಿ ಇಟ್ಟಿದ್ರು. ಅಧ್ಯಕ್ಷರಿಂದ ಕೆಳಗಿಳಿದ ಕೂಡಲೇ ಅವರ 20 ಕೋಟಿ ರೂಪಾಯಿ ವಿಡ್ರಾ ಮಾಡ್ಕೊಂಡ್ರು. ಅವ್ರೇನು ತಿಳ್ಕೊಂಡಿದ್ರು ಅಂದ್ರೆ 20 ಕೋಟಿ ರೂಪಾಯಿ ವಿಡ್ರಾ ಮಾಡ್ರೆ ನಾವು ಅಧಿಕಾರದ ಕೆಳಗಿಳಿದ ಮೇಲೆ ಭಾಳ ಕಡೆಯಿಂದ ಎಲ್ಲ 200, 300, 400 ಕೋಟಿ ಡಿಪಾಸಿಟ್ ಏನು ಇಟ್ಟಿದ್ರಲ್ಲ ಸಾಮಾನ್ಯರು, ಇದ್ರ ಮೇಲೆ DCC ಬ್ಯಾಂಕ್ದಾಗ ವಿಶ್ವಾಸ ಇಟ್ಟಿದ್ರು, ಅವರೆಲ್ಲ ವಿಡ್ರಾ ಮಾಡ್ಕೋತಾರು, ನನ್ನ ಅನುಪಸ್ಥಿತಿ ಎದ್ದು ಕಾಣ್ತೈತಿ ಅಂತ ಅವ್ರು ತಿಳ್ಕೊಂಡಿದ್ರು ಕಾಣ್ತೈತಿ. ಆದ್ರೆ ಬ್ಯಾಂಕಿನ ಮೂಲಗಳನ್ನು ಸಂಪರ್ಕ ಮಾಡಿದಾಗ ಅವಾಗಿನ ಡಿಪಾಸಿಟ್ ಅವ್ರು ರಾಜೀನಾಮೆ ನೀಡಿದಾದ್ಮೇಲೆ 200 ಕೋಟಿವರೆಗೆ ಡಿಪಾಸಿಟ್ ಆಗಿದೆ ಅಂತ. ಅದು ಯಾರ್ದ ಗೆಲುವಲ್ಲ, DCC bank ಬಗ್ಗೆ ಜನರಿಗಿರ್ತಕ್ಕಂಥ ಗೌರವ, ಒಂದು ನಂಬಿಕೆ. ಯಾಕಂದ್ರೆ ಈಗಾಗಲೇ ಸಾಕಷ್ಟು ಕೋಆಪರೇಟಿವ್ ಸೆಕ್ಟರ್ದಾಗ ಬ್ಯಾಂಕ್ ಒಳಗೆ ಮುಳುಗಡೆ ಆಗತ್ತವ, ಸಾಕಷ್ಟು ಠೇವಣಿದಾರ ಹಣ ಗುಳುಂ ಮಾಡ್ಕೊಳತ್ತಾರ. ಆ ಎಲ್ಲ ಹಿನ್ನೆ ನೋಡಿದಾಗ, ಆ ಎಲ್ಲ ಸಂಘ ಸಂಸ್ಥೆಗಳನ್ನ ನೋಡಿದಾಗ ಈ ಬ್ಯಾಂಕ ಜನರಿಗೆ ಭಾಳ ವಿಶ್ವಾಸಾರ್ಹ ಕಂಡು ಬರುವಂಥದ್ದು ಸ್ನೇಹಿತರೆ. ಅಂಥದ್ರಲ್ಲಿ ವಿಷಯಕ್ಕೆ ಬರೋದಾದ್ರೆ ಕತ್ತಿಯವರು ಬ್ಯಾಂಕಿನಿಂದ ಬ್ಯಾಂಕಿಗೆ ಕೊಟ್ಟಿರೋದಕ್ಕಿಂತಲೂ ಬ್ಯಾಂಕಿನಿಂದ ಪಡೆದುಕೊಂಡಿದ್ದೇ ಜಾಸ್ತಿ ಅಂತ ಹೇಳುವಂಥದ್ದು ಸ್ನೇಹಿತರೆ. ಹಾಗೆ ನೋಡಿದ್ರೆ DCC ಬ್ಯಾಂಕಿಗೆ ಜೊಲ್ಲೆ ಗುಂಪಿನ ಡಿಪಾಸಿಟ್ ಮಾಡಿದ್ದೇ ಹೆಚ್ಚಂತ. ಅವರು ಏನಿಲ್ಲ ಅಂದರೂ 200 ಕೋಟಿಗಿಂತ ಹೆಚ್ಚು ಹಣವನ್ನು DCC ಬ್ಯಾಂಕ್ನಾಗ ಡಿಪಾಸಿಟ್ ಮಾಡಿದಾರಂತ. ಇದು ಒಂದು ಕಡೆಗಾದ್ರೆ, ರಮೇಶ್ ಕತ್ತಿಯವರು ಬ್ಯಾಂಕಿನ ಉಳಿದ ನಿರ್ದೇಶಕರ ಕಡೆಯಿಂದ ಬಂದಂಥ ಸಾಲದ ಅರ್ಜಿಗಳು ಇರ್ತಾವಲ್ಲ, ದೊಡ್ಡ ದೊಡ್ಡ ಸಂಸ್ಥೆ ಕಟ್ಟಕ್ಕಾಗಿರ್ಬೋದು, ಪತ್ತು PKPS ಪತ್ತು ಹೆಚ್ಚುವರಿ ಮಾಡೋದಾಗಿರ್ಬೋದು, ಎಲ್ಲ ಅರ್ಜಿಗಳ ಕಡೆಗೆ ಕಣ್ಣೆತ್ತಿ ನೋಡ್ತಿರ್ಲಿಲ್ಲ ಅಂತ, ಅವ್ರ ಜೋಡಿ ಸರಿಯಾಗಿ ಮಾತಾಡ್ತಿರ್ಲಿಲ್ಲ ಅಂತ, ಒಂಥರ ಸರ್ವಾಧಿಕಾರಿ ಮನೋಭಾವದ ಸರ್ವಾಧಿಕಾರಿ ಹಂಗೆಲ್ಲ ಸರ್ವಾಧಿಕಾರಿ ಅಲ್ಲ, ಒಬ್ಬರು ಹೇಳಿದ್ರು ಅವರ ಅಧಿಕಾರ ಅವಧಿ ಸಾಮಾನ್ಯ ಆಗಿರಲಿಲ್ಲ ಸರ್, ಸರ್ವಾಧಿಕಾರದ ಪರಮಾವಧಿಯಲ್ಲಿದ್ದಂತೆ ಅವರ ವರ್ತನೆ ಮಾಡ್ತಾ ಇದ್ರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಬಹುಶಃ ಇದೇ ಕಾರಣಕ್ಕಾಗಿ ರೋಷವಾದಂಥ ಎಲ್ಲ ನಿರ್ದೇಶಕರು ಪ್ಲಸ್ jarkiholi ಸೋದರರು ಸೇರಿಕೊಂಡ ಕತ್ತಿ ಅವರನ್ನ ಒಂದು ಫೈನ್ ಡೇ ಅಧ್ಯಕ್ಷ ಪದವಿಯಿಂದ ಕೆಳಗಿಳಿಯುವಂತೆ ನೋಡಿಕೊಂಡಿದ್ರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಆದರೆ ನನಗೊಂದು ವಿಷಯ ಏನು ಅರ್ಥ ಆಗಲಿಲ್ಲ ಅಂದ್ರೆ, ಕಳೆದ 10 ವರ್ಷಗಳಿಂದ jarkiholi ಬೆಂಬಲದಿಂದನ ಅಧ್ಯಕ್ಷರಾಗಿದ್ದಂಥ ರಮೇಶ್ ಕತ್ತಿಯವರು ಹೆಜ್ಜೆ ಹೆಜ್ಜೆಗೆ ದಾರಿ ತಪ್ಪಿದಾಗ, ಈ ರೀತಿ ಡೈರೆಕ್ಟರ್ಗಳು ಸರ್ವಾಧಿಕಾರಿ ಮನೋಭಾವದಿಂದ ವರ್ತನೆ ಮಾಡಿದಾಗ, ಬ್ಯಾಂಕಿನ ಕುರಿತು ತಪ್ಪು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡಾಗ, ತಪ್ಪು ಹೆಜ್ಜೆ ಇಟ್ಟಾಗ jarkiholi ಸಹೋದರ ಯಾಕೆ ಧ್ವನಿ ಎತ್ತಲಿಲ್ಲ, ಅವ್ರನ್ನ ಯಾಕೆ ಹದ್ದು ಬಸ್ನಾಗ ಇಡಕ್ಕೆ ಪ್ರಯತ್ನ ಮಾಡಲಿಲ್ಲ ಅನ್ನೋ ಪ್ರಶ್ನೆನೂ ಹೇಳ್ತತಿ. ಸಾಮಾನ್ಯ ಕಡೆ ಹೇಳೋದಲ್ರಿ ಅದ. ಮತ್ತು ಅವ್ರ ಬೆಂಬಲದಿಂದ ಅವ್ರು ಅಧ್ಯಕ್ಷರಾಗಿದ್ದಾರಂದ್ರೆ ಅವ್ರೇನಾದ್ರು ತಪ್ಪು ಮಾಡಿದ್ರೆ ಇವ್ರು ಯಾಕೆ ಸಪೋರ್ಟ್ ಮಾಡಿದ್ರು, ಅವಾಗ ಧ್ವನಿ ಎತ್ತಬಹುದಾಗಿತ್ತಲ್ಲ ಅನ್ನೋ ಪ್ರಶ್ನೆನೂ ಹೇಳ್ತೈತಿ. ಬಟ್ ಅದಕ್ಕೆ ಉತ್ತರ ನಮಗೆ ಸಿಕ್ಕಿಲ್ಲ ಸ್ನೇಹಿತರೆ. ಈ ವಿಷಯಕ್ಕೆ ಬರೋದಾದ್ರೆ ಬ್ಯಾಂಕಿನ ಅಭಿವೃದ್ಧಿಗೆ ಏನೇನೋ ಪ್ರಯತ್ನ ಮಾಡದೇ ಇರತಕ್ಕಂಥ ಕೇವಲ ತಮಗೆ ತಾವೇ ಸಾಲಗಳನ್ನು ತೆಗೆದುಕೊಂಡು DCC ಬ್ಯಾಂಕನ್ನ ಅಕ್ಷಯ ಪಾತ್ರೆ ಮಾಡಿಕೊಳ್ಳೋದರ ಮೂಲಕ ನಾವು ಕೊಟ್ಟ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ ಅನ್ನೋ ಆರೋಪದ ಮೇಲೆ ತಾನೇ ಅವರನ್ನು ಅಧ್ಯಕ್ಷ ಗಾದೆಯಿಂದ ಕೆಳಗಿಳಿಸಿದ್ದು. ಇಂಥ ಸಮಯದೊಳಗೆ ನಾವೇನಾದರೂ ಸಾಲ ತೆಗೆದುಕೊಂಡ್ರೆ ಜನ ನಮ್ಮ ಬಗ್ಗೆ ಏನು ತಿಳ್ಕೊಂಡಾರು ಅನ್ನೋ ಇಮೇಜ್ ಭಯದಿಂದ ರಮೇಶ್ jarkiholi ಕೇಳಿದ್ದ 200 ಕೋಟಿ ರೂಪಾಯಿ ಸಾಲವನ್ನು ಪ್ರಾಥಮಿಕ ಹಂತದಲ್ಲಿ ಬಾಲಚಂದ್ರ jarkiholi ಅವರು ರಿಜೆಕ್ಟ್ ಮಾಡಿಸಿದಾರಂತೆ. ಈ ಬೆಳವಣಿಗೆಯಿಂದ ರಮೇಶ್ jarkiholi ಅವರು ಕೂಡ ಅವರ ಬ್ರದರ್ ಬಾಲಚಂದ್ರ jarkiholi ಅವ್ರ ಮೇಲೆ ಭಾಳ ಸಿಟ್ಟಾಗಿದ್ರಂತ, ಕೂಗಾಡಿದ್ರಂತ. ಆದ್ರೆ ಬಾಲಚಂದ್ರ jarkiholi ಅದಕ್ಕೆಲ್ಲ ಜಪ ಎನ್ನಲಿಲ್ಲ ಅಂತ. ಆದರೂ ಅವ್ರು ಕನ್ವಿನ್ಸ್ ಮಾಡಿದ್ರಂತ ಅವರ ಸಹೋದರರಿಗೆ, ಇಲ್ಲ ಈ ಬ್ಯಾಂಕಿನಿಂದ ಸಾಲ ತೆಗೆದುಕೊಳ್ಳೋದು ಬೇಡ, ಬೇರೆ ಬ್ಯಾಂಕಿನಿಂದ ಸಾಲ ತೆಗೆದುಕೊಳ್ಳೋಣ, ಮೊದಲ ನಮ್ಮ ಹೆಸರು ಕೆಟ್ಟೈತಿ, ಮತ್ತು ಅದಕ್ಕೆ ನಾವು ಸಾಲ ತೆಗೆದುಕೊಂಡ್ರೆ ಮತ್ತಟ್ಟು ಆರೋಪ ನಿಜ ಅನ್ನುವಂಗೆ ಸಾರ್ವಜನಿಕರಲ್ಲಿ ಅಭಿಪ್ರಾಯ ಮೂಡ್ತೈತಿ, ಅದು ಬೇಡ ಅಂಥೇಳಿ ಅವ್ರು ಬೇರೆ ಕಡೆ ವ್ಯವಸ್ಥೆ ಮಾಡೋಣ ಅಂಥೇಳಿ ಅವ್ರನ್ನ ಕನ್ವಿನ್ಸ್ ಮಾಡಿದ್ರಂತ ಅನ್ನುವಂಥ ಸುದ್ದಿ ನಮಗೆ ಬಂದಿರುವಂಥದ್ದು ಸ್ನೇಹಿತರೆ. ಇದರ ಜೊತೆಗೆ ಈ ಬ್ಯಾಂಕನ್ನು ಬಾಲಚಂದ್ರ jarkiholi ಅವರು ಮತ್ತು ಮಹಾಂತೇಶ್ ದೊಡ್ಡಗೌಡವರು ಹಾಗೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಕೂಡಿ ಒಂದು ಸಿಂಡಿಕೇಟ್ ಮಾಡಿಕೊಂಡ ಈ ಬ್ಯಾಂಕಿನ ಬಗ್ಗೆ ಜನರಲ್ಲಿ ಇನ್ನಷ್ಟು ಹೆಚ್ಚಿಗೆ ನಂಬಿಕೆ ಬರಬೇಕು, ಅವರು ಡಿಪಾಸಿಟ್ಗಳನ್ನು ಬಿಂದಾಸಾಗಿ ತಂದಿಡಬೇಕು ಅನ್ನುವ ಭಾವನವನ್ನು ಸಮಾಜದ ಮೇಲೆ ಮೂಡಿಸ್ಬೇಕು ಅನ್ನೋ ದಿಶೆಯೊಳಗೆ ಇವರ ಪ್ರಯತ್ನ ಪಡ್ತಾ ಇರುವಂಥ ಸಮಯದೊಳಗನ jarkiholi ಕುಟುಂಬನ ಸಾಲ ತೆಗೆದುಕೊಂಡ್ರೆ ಹೆಂಗೆ, ಜನ ನಂಬ್ತಾರೇನ, ಈ ನಡೆ ಸರಿಯಾಗಲಿಕ್ಕಿಲ್ಲ ಅಂತ ಭಾವಿಸ್ಕೊಂಡ ಈ ಸಾಲವನ್ನು ಕೊಡಬಾರ್ದಂತ ನಿರ್ಧಾರ ಮಾಡಿ ಸಾಲದ ಅರ್ಜಿಯನ್ನು ರಿಜೆಕ್ಟ್ ಮಾಡಿಸಿ ವಿಲೇವಾರಿಗೆ ಹಾಕಿಸಿದಾರಂತೆ ಬಾಲಚಂದ್ರ jarkiholi ಅವರು.
ಇದಿಷ್ಟು ನಮಗೆ ಲಭ್ಯವಾಗಿರುವಂಥ ಮಾಹಿತಿ ಸ್ನೇಹಿತರೆ. ಇದರ ಜೊತೆಗೆ ರಮೇಶ್ ಕತ್ತಿ ಅವರು ಅಧ್ಯಕ್ಷರಾದ ಅವಧಿಯೊಳಗೆ ಎಷ್ಟೆಷ್ಟು ಸಾಲ ತೆಗೆದುಕೊಂಡ್ರು, ಯಾವ್ಯಾವುದಕ್ಕೆ ಬಳಸ್ಕೊಂಡ್ರು, ಏನೇನು ಮಾಡ್ರು, ಏನು ಕತಿ ಅನ್ನೋದನ್ನು ಕೆಲವರು ನಮ್ಮ ವಾಹಿನಿಯ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದಾರೆ. ಅದು ಏನು ಎತ್ತ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಗೆ ವಿರಾಮ ಹೇಳ್ತಿದ್ರಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ.